ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ರಾಜ್ಯಶಾಸ್ತ್ರ ವಿಭಾಗದಿಂದ ರಾಷ್ಟ್ರೀಯ ಮತದಾರರ ದಿನಾಚರಣೆ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ದಿನಾಂಕ 25-1-2024ರಂದು ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರ ವಿಭಾಗದಿಂದ 14ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಹಾಗೂ ಪ್ರಜಾಪ್ರಭುತ್ವದ ಯಶಸ್ವಿನಲ್ಲಿ ಮತದಾರರ ಪಾತ್ರವೆಂಬ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗದಗ ಪಿಪಿಜಿ ಕಲಾ ಮಹಾವಿದ್ಯಾಲಯದ ರಾಜ್ಯಶಾಸ್ತ್ರ ಉಪನ್ಯಾಸಕರಾದ ಪ್ರೊಫೆಸರ್ ಬಸವರಾಜ್ ಪೂಜಾರ್ ಹಾಗೂ ಎಂಎಂ ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದ ಬಿಎಂ ನದಿಮುಲ್ಲಾರವರು ಪ್ರಜಾಪ್ರಭುತ್ವದ ಯಶಸ್ವಿನಲ್ಲಿ ಮತದಾರರ ಪಾತ್ರ ಈ ವಿಷಯದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಜೊತೆಗೆ ಕಂದಾಯ ನಿರೀಕ್ಷಕ ಗೋಪಿನಾಥ್ ಚೌಹಾಣ್ ರವರು ವಿದ್ಯುನ್ಮಾನ ಮತಯಂತ್ರದ ವ್ಯವಸ್ಥೆಯ ಕುರಿತು ವಿಶೇಷವಾಗಿ ಮಾಹಿತಿ ನೀಡಿದರು. ಹಾಗೂ ದಾಂಡೇಲಿಯ ಜಿಎಂಎಫ್ಸಿ ಹಾಗೂ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶೆ ರೋಹಿಣಿ ಬಸಾಪುರ್ ಅವರು ಚುನಾವಣೆ ಬಗ್ಗೆ ಸಂವಿಧಾನಬದ್ಧವಾದ ಹಕ್ಕನ್ನು ನಿಷ್ಪಕ್ಷಿತವಾಗಿ ಚಲಾಯಿಸಬೇಕೆಂದು ಹೇಳಿದರು. ನಗರದ ತಹಶೀಲ್ದಾರಾದ ಶೈಲೇಶ್ ಪರಮಾನಂದ್ರವರು ಮತದಾನದ ಅರಿವು ಮೂಡಿಸುವುದರ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂಡಿ ವಕ್ಕುಂದ್ರವರು ಪ್ರತಿಜ್ಞಾವಿಧಿ ಬೋಧಿಸಿದರು. ತಹಶೀಲ್ದಾರ್ ಕಚೇರಿಯಿಂದ ಸಂಘಟಿಸಿದ ವಿವಿಧ ಸ್ಪರ್ಧೆಗಳಲ್ಲಿ ಹಾಗೂ ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗದಿಂದ ನಡೆಸಿದ ವಿವಿಧ ಸ್ಪರ್ಧೆ ಹಾಗೂ ಚುನಾವಣೆಯಲ್ಲಿ ಅತ್ಯುತ್ತಮ ಕಾರ್ಯನಿರ್ವಹಿಸಿದ ಬಿಎಲ್ಒಗಳಿಗೆ ಬಹುಮಾನ ಮತ್ತು ಯುವ ಮತದಾರರಿಗೆ ಚುನಾವಣಾ ಗುರುತಿನ ಚೀಟಿ ವಿತರಿಸಲಾಯಿತು. ಹಾಗೂ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ನಾಸಿರ್ ಅಹಮದ್ ಜಂಗುಬಾಯ್ರವರು ಸ್ವಾಗತಿಸಿದರು. ವಿದ್ಯಾರ್ಥಿಗಳು ಕಾರ್ಯಕ್ರಮ ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಯುಎಸ್ ಪಾಟೀಲ್ ಅವರು ಮತ್ತು ವಕೀಲರಾದ ದೇಸಾಯಿ ಅವರು ಉಪಸ್ಥಿತರಿದ್ದರು ಮತ್ತು ಎಲ್ಲ ಶಿಕ್ಷಕ ಸಿಬ್ಬಂದಿ, ತಹಶೀಲ್ದಾರ ಕಚೇರಿಯ ಸಿಬ್ಬಂದಿ, ಬಹುಮಾನ ವಿಜೇತರು ಹಾಗೂ ಕಾಲೇಜಿನ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬಹುಶಃ ಹೇಳ್ತಾ ಇದ್ರು ನಿಮ್ಮ ಪ್ರಿನ್ಸಿಪಲ್ 11 ಗಂಟೆಯಿಂದನೇ ಸ್ಟಾರ್ಟ್ ಆಗಿದೆ ಅಂತ. 2.5 ಗಂಟೆಯಿಂದ ಕೊರಿತಾ ಇದ್ದಾರೆ ಅಂತ ಅನಿಸ್ತಾ ಇರ್ಬೋದು ಎಲ್ಲರಿಗೂ. ಇನ್ನು ಮತ್ತೆ ಇನ್ನೊಬ್ರು ಬಂದ್ರು ಈಗ ಹೇಳೋದಕ್ಕೆ ಅಂತ ಅನಿಸ್ತಾ ಇರ್ಬೋದು ಎಲ್ಲರಿಗೂ. ಇದು ಇಷ್ಟು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದಾರೆ. ಅಷ್ಟು ಅನೇಕ ವಿದ್ವಾಂಸರನ್ನು ಕೂಡ ಕರ್ಕೊಂಡ್ಬಂದ್ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡೋದಕ್ಕೆ ಒಂದು ಕಾಲೇಜ್ ವತಿಯಿಂದ ಆಯೋಜಿಸಲಾಗಿದೆ. ಯಾಕಂತಂದ್ರೆ ಈ ದಿನದ ಒಂದು ಮಹತ್ವನೇ ಆ ರೀತಿಯಾಗಿದೆ. ಅದು ಹೆಚ್ಚಿನದಾಗಿ ನಿಮ್ಗೆ ಎಷ್ಟು ಜನಕ್ಕೆ 18 ವರ್ಷ ತುಂಬಿದೆ ಈಗ?
ನಿಮ್ಮನ್ ಬಿಟ್ಟು ನೀವೆಲ್ಲ ಮುಂದಿನ ಈಗ ಏನಿದ್ದೀರಾ ಈಗಿನ ಪ್ರಜೆಗಳೇ, ನೀವೇ ಮುಂದೆ ಏನೆಲ್ಲ ಓಟೆಲ್ಲ ಹಾಕೋದೆಲ್ಲ ನೀವೇನೆ. ಈಗ ಆಲ್ರೆಡಿ ವೋಟಿಂಗ್ ಏನ್ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಹೆಚ್ಚಿನ ಶಿಕ್ಷಣವನ್ನ ನೀಡಿದ್ರು ಕೂಡ ಅವರಿಗೆ ಬದಲಾವಣೆಯನ್ನ ತರೋದಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ. ಆದ್ರೆ ನೀವೇನಿದ್ದೀರಾ ಮುಂದೆ ಏನು ಮತದಾರರ ಮತವನ್ನ ಹಾಕೋರು ನೀವಿದ್ದೀರಾ. ಹಾಗಾಗಿ ನಿಮ್ಗೆ ಒಂದು ಒಳ್ಳೆಯ ಒಂದು ಡೈರೆಕ್ಷನ್ ಅನ್ನು ಈಗಿಂದಲೇ ನೀಡಿದ್ರೆ ಬಹುಶಃ ಒಂದು ನಾವು ಒಂದು ಮುಂದೆ ಒಂದು ಸಮೃದ್ಧವಾದಂತಹ ಒಂದು ಸಮಾಜವನ್ನ ಕಟ್ಟೋದಕ್ಕೆ ಸಾಧ್ಯ ಇದೆ. ಇವತ್ತು ಮತದಾರ ದಿನಾಚರಣೆ ಆಚರಿಸ್ತಾ ಇದೀವಿ. ಮತವನ್ನ ಯಾರಿಗೆ ಹಾಕ್ತೀವಿ? ಯಾರೋ ಒಬ್ರು ನಾಯಕರು ಅಂತ ಇರ್ಬೇಕು, ಯಾರೋ ಒಬ್ರು ಲೀಡ್ ಮಾಡೋದಕ್ಕೆ ಅಂತ ಒಬ್ಬರನ್ನ ಆಯ್ಕೆಯನ್ನ ನಾವು ಮಾಡ್ತೀವಿ. ಹಾಗಿದ್ರೆ ನಾಯಕರು ಹೇಗಿರ್ಬೇಕು ಅಂತ ನಮ್ಮ ಹಿಸ್ಟ್ರಿಲೆಲ್ಲ ನಾವು
ಮುದ್ದು ಮಕ್ಕಳೇ, ಗೋಪಿಯವರು ತಮಗೆ ಬಹಳ ಅತ್ಯುತ್ತಮವಾಗಿ ನಿಮಗೆ ಒಂದು ಡೆಮೋ ತೋರಿಸಿದ್ದಾರೆ. ವೋಟ್ ಹಾಕದೇ ಇದ್ದವರಿಗೆ ಬಹುಶಃ ಇದು ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದೀರಿ. ಫಸ್ಟ್ ಟೈಮ್ ವೋಟ್ ಹಾಕೋರಿಗೆ ಮತಕೇಂದ್ರ ಹೋದ್ರೆ ಹೆದರಿಕೆ ಆಗ್ತದೆ, ಏನು ಮೆಷಿನ್ ಇದು, ಏನು ಯಾರಿಗೆ ವೋಟ್ ಹಾಕಬೇಕು, ಎಲ್ಲಿ ಬಟನ್ ಒತ್ತಬೇಕು ಅಂತ. ಅದು ಬಹಳ ಚೆನ್ನಾಗಿ ತಿಳಿಸಿ ಹೇಳಿದ್ದಾರೆ ನಿಮಗೆ. ನಾನು ಒಂದು ಪ್ರಶ್ನೆ, ಬಹುಶಃ ಇಲ್ಲಿ ಕೂತವರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಎಲಿಜಿಬಲ್ ಮತದಾರ.
ಸಾಕಷ್ಟು ಅವರು ಆಕ್ಟಿವ್ ಇರ್ತಾರೆ ಯಾವಾಗಲೂ. ಒಕ್ಕುಂದ ಸರ್ ಮೊದಲ ಆಕ್ಟಿವ್ ಇರ್ತಾರೆ ಅವರು. ಸವಣೂರು ಕಾಲೇಜ್ನಾಗಿದ್ರು, ನಾವು ಅಲ್ಲೇ ನಮ್ದು ಗದಗ. ನಮಗೂ ನಿಮ್ಗೆ 3 ತಾಸಿಂದ ಅಲ್ಲಿ ಹೋಗಾಕ 3 ತಾಸು, ಬರಾಕ 3 ತಾಸು, 6 ತಾಸು 20 ನಿಮಿಷ ಭಾಷಣ ನಂದು ಆಗೋದು ನೋಡಿ, ನಂದು 2 ತಾಸು ಮಾತಾಡೋಣ. ಈಗ ಮತ್ತೆ ಹುಡುಗರು ಎದ್ದು ಹೋಗಿ ಈಗ ಮಾತಾಡಂಗಿಲ್ಲ ಇರ್ತೀನಿ. ಅಂದ್ರ ಈ ರೀತಿ ಅಂತ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ಬೇಕಂದ್ರು ಮತ್ತೆ ಈಗ ನಮ್ಮ ಆಗ್ಲೇ ತಹಸೀಲ್ದಾರ್ ಅವರು, ಪೂಜಾರವರು ಸಾಕಷ್ಟು ಹೇಳಿದ್ರು. ನಾನು ಇಲ್ಲಿ ಬರಲಿಕ್ಕೆ ಬಹಳ ಖುಷಿ ಆಯ್ತು. ಯಾಕಂದ್ರ ನಿಮ್ಮೊಂದು ಪ್ರೇಕ್ಷಣೀಯ ಸ್ಥಳ, ಎಲ್ಲರೂ ಪ್ರೇಕ್ಷಣೀಯ ನೋಡಕ್ ಬರ್ತಾರೆ. ನಾನು ನಿಮ್ಮನ್ನ ನೋಡ್ಬೇಕಂತ ಪ್ರೇಕ್ಷಣೀಯ ಬೇಡ. ಯಾಕಂದ್ರ ನಿಮ್ದು ಬಿದಿರು ಕಟ್ಟಿಗೆಯಿಂದ ಪೇಪರ್ ತಯಾರು ಮಾಡ್ತೀವಿ ನೀವು. ನೀವು ಕೊಟ್ರೆ ನಮ್ ಗದಗದಾಗ ಏನಾಗತ್ತಂದ್ರ ಬುಕ್ ಪ್ರಿಂಟ್ ಆಗತ್ತೆ, ವಿದ್ಯಾಕಾಶಿ ಆಗತ್ತೆ ನಮ್ದು. ನೀವು ಕೊಳ್ಳಿಲ್ಲ ಅಂದ್ರೆ ನಮ್ದು ವಿದ್ಯಾಕಾಶಿ ಆಗಂಗಿಲ್ಲ. ಹಿಂಗಾಗಿ ನೀವು ಬೇಕಾಗತ್ತ ಮತ್ ನೀವು ಹಿಂದ ಪೇಪರ್ ಕೊಡೋದ್ ಬಿಟ್ಟು ಇಟ್ಟಿರಿ ಅಂತೇಳಿ ನಾವು ಪೂಜಾರ ರಾತ್ರಿ ಮಾತಾಡ್ಕೊಂಡು ಹೋಗು ನಡಿ ಹೋಗಿ ಜಂಗುಬಾಯಿ ಕರ್ದನ ಒಕ್ಕುಂದೂರು ಬೆಟ್ಟ ಆದಂಗಾಗತ್ತ. ಎಲ್ಲಾ ಹುಡುಗರಿಗೆ ಹೊಸ ಹುಡುಗರು ಇರ್ತಾರ ದಾಂಡೇಲಿ ಅಂದ್ರೆ ಎಲ್ಲಾರು ಬರೀ ಅಲ್ಲಿ ಏನ್ 2 ದಿನ ಆರಾಮಾಗಿ ಬರ್ತಾರ. ನಾವ್ ಕಡೆ ಒಂದ್ ತಾಸು ಆರಾಮ ಇದ್ಬರೋಣ ಅಂತೇಳಿ ಮಾತಾಡ್ಕೊಂಡ್ ಬಂದ್ವಿ. ಬಹಳ ಖುಷಿ ಅನಿಸ್ತು. ಒಳ್ಳೆಯ ಒಂದು ಭವ್ಯವಾಗಿರ್ತಕ್ಕಂಥ ಕಟ್ಟಡ ಐತಿ, ಒಳ್ಳೆ ರೀತಿಯಾಗಿರ್ತಕ್ಕಂಥ ಕ್ಲಾಸ್ ರೂಮ್ ಅದಾವ, ಒಳ್ಳೆ ಆಗಿರ್ತಕ್ಕಂಥ ಒಂದು ಆಡಳಿತ ನಮ್ಮ ಒಕ್ಕುಂದವರ ಒಂದು ನೇತೃತ್ವದಲ್ಲಿ ಜಂಗಮವಾಗಿರ್ತಕ್ಕಂಥ ಒಂದು ಸಾಕಷ್ಟು ಡೈನಾಮಿಕ್ ಅವರ ಸಕ್ರಿಯವಾಗಿ.
ಗ್ಯಾರಂಟಿ ಇಲ್ಲ. ಸೊ ಡೆಮೋಕ್ರಸಿ ಆದ್ರೇ ಚಲೋ ಅನ್ನುವಂಥ ಒಂದು ಕನ್ಕ್ಲೂಷನ್ಗೆ ಬಂದಿದೆ.
ಹಾಗಾದರೆ ಈ ದೇಶದ ಎಲ್ಲ ಯಾವುದೇ ಧರ್ಮ, ಜಾತಿ, ಲಿಂಗ ಇದನ್ನು ಹೊರತುಪಡಿಸಿ ಭೇದ ಭಾವ ಇರಲಾರ್ದೆ ಎಲ್ಲರಿಗೂ ಮತ ಹಾಕಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥದ್ದು ಡೆಮಾಕ್ರಸಿಯ ಒಂದು ಕಾನ್ಸೆಪ್ಟ್ ಆಗಿದೆ. ಸಾರ್ವಜನಿಕ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಮತದಾನ ಮಾಡ್ತಕ್ಕಂಥದ್ದೇ ಅದರ ಹಾರ್ಟ್ ಆಗಿದೆ. ಡೆಮಾಕ್ರಸಿ ಹಾರ್ಟ್ ಅದೇ. ಡೆಮಾಕ್ರಸಿ ಅಂತ ಹೇಳ್ಬಿಟ್ರೆ ಯಾರೇ ಒಂದು ಎಂಟು ಜನ ಕೂಡ್ಕೊಂಡು ಇವರೇ ಅಧ್ಯಕ್ಷರು ಇವರೇ ಅಧ್ಯಕ್ಷರು ಹಿಂಗ್ ಮಾಡಿ ಯಾರ್ದೋ ಹೆಸರು ಸೂಚಿಸಿ ಮಾಡೋದಲ್ಲ. ಬಟ್ ಇಡೀ ದೇಶದ ಜನ ಆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಬಹಳ ಖುಷಿ ಪಡ್ತಕ್ಕಂಥ ವಿಷಯ ಏನಂತ ನಿಮ್ಗೆ ಗೊತ್ತಿರಲಿ. 1947ಗೆ India and Pakistan at the same time ಎರಡು ಸ್ಟೇಟ್ ಒರಿಜಿನ್ ವರ್ಲ್ಡ್ ಒಳಗಡೆ. ಇವತ್ತಿನವರೆಗೂ ಕೂಡ ಪಾಕಿಸ್ತಾನದಲ್ಲಿ ಗೌರ್ಮೆಂಟ್ ಇದೆ, ಇಲ್ಲಿ ಇದೆ. ಪಾಕಿಸ್ತಾನದಲ್ಲಿ ಒಂದು ಸರ್ಕಾರ ಚೇಂಜ್ ಆಗ್ಬೇಕಂದ್ರೆ ಅದು ಪಾಕಿಸ್ತಾನ ಹೊರತುಪಡಿಸಿ ಬೇರೆ ಜಗತ್ತಿನ ಬೇರೆ ಅನೇಕ ನಿರಂಕುಶ ಆಡಳಿತಕ್ಕಂಥ ದೇಶವನ್ನು ನೋಡ್ಕೊಂಡು ಒಂದು ಸರ್ಕಾರ ಚೇಂಜ್ ಆಗ್ಬೇಕಂದ್ರೆ ಅಲ್ಲಿ ರಕ್ತಪಾತ ಆಗುತ್ತೆ, ಅನಾಹುತ ಆಗುತ್ತೆ, ಯುದ್ಧ ಆಗುತ್ತೆ, ಉದ್ವಿಗ್ನ ಆಗುತ್ತೆ, ಅಹಿತಕರ ಘಟನೆಗಳು ಸುಮಾರು ನಡೀತಾ ಒಂದು ಸರ್ಕಾರ ಚೇಂಜ್ ಆಗುತ್ತೆ. From the 1947 till ಒಂದು ಗೌರ್ಮೆಂಟ್ ಚೇಂಜ್ ಆಗ್ಬೇಕಂದ್ರೆ ಬಹಳ ಶಾಂತಿಯುತವಾಗಿ ಚೇಂಜ್ ಆಗ್ತಕ್ಕಂಥ ಸಿಸ್ಟಮ್ ನಮ್ಮ ದೇಶದಲ್ಲಿ ಇದೆ. ಹೀಗಾಗಿ ಡೆಮಾಕ್ರಸಿನ ಒಳ್ಳೇದಾಗಿದೆ. ಪಾಕಿಸ್ತಾನ ಒಳಗಡೆ ಅಲ್ಲಿ ಪಾಕಿಸ್ತಾನ ಅಧ್ಯಕ್ಷ ಆಗ್ಬೇಕಂದ್ರೆ ಒಬ್ಬ ಇದ್ದಂತ ಪ್ರೈಮ್ ಮಿನಿಸ್ಟರ್ ಅಧ್ಯಕ್ಷ ಜೈಲ್ ಹಾಕ್ತಾನೆ, ಆ ಸೈನಿಕ ಲೀಡರ್ ನಾನೇ ಅಧ್ಯಕ್ಷ ಡಿಕ್ಲೇರ್ ಮಾಡ್ಕೊಂಡ್ಬರ್ತಾನೆ, ಅವನಿಗೆ ಕಂಟಿನ್ಯೂ ಆಗ್ತಾನೆ ಒಂದು ಸ್ವಲ್ಪ ವರ್ಷ. ಹಾಗೆ ಜಿಯಾವುಲ್ ಇದ್ದಂತ ಅನೇಕ ಜನ ತೋಡ್ರಿ ಹಿಂದೆಲ್ಲ ಮಿಲಿಟರಿನೇ ಇಡೀ ಸರ್ಕಾರವನ್ನು ಕಂಟ್ರೋಲ್ ಮಾಡುತ್ತೆ ಪಾಕಿಸ್ತಾನ ಒಳಗಡೆ, ನಿಮ್ಗೆ ಗೊತ್ತಿಲ್ಲ. ಸೊ ಆದ್ರೆ ನಮ್ಮ ದೇಶದಲ್ಲಿ ಹಾಗಿಲ್ಲ. ನಮ್ಮ ದೇಶದಲ್ಲಿ ಡೆಮಾಕ್ರಸಿ ಇದೆ ಅಂತಂದ್ರೆ ಡೆಮಾಕ್ರಸಿ ಜಗತ್ತಿನ ಬಹುತೇಕ ಸ್ಟೇಟ್ ನಲ್ಲಿ ಡೆಮಾಕ್ರಸಿ ಇದೆ. ಡೆಮಾಕ್ರಸಿ.
ಹಿಂದಿ ವಿಭಾಗದಿಂದ ಅನ್ಯ ಭಾಷೆಯಲ್ಲಿ ಅನುವಾದದ ಮಹತ್ವದ ಬಗ್ಗೆ ವಿಶೇಷ ಉಪನ್ಯಾಸ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ 24-1-2024 ಬುಧವಾರದಂದು ಅನ್ಯ ಭಾಷೆಯಲ್ಲಿ ಅನುವಾದ ಎಂಬ ವಿಷಯದ ಬಗ್ಗೆ ವಿಶೇಷ ಉಪನ್ಯಾಸ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂಗೂರ್ ನಗರ್ ಪದವಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ BL ಗುಂಡೂರವರು ಆಗಮಿಸಿ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟನೆ ಮಾಡಿ ವಿಶೇಷ ಉಪನ್ಯಾಸ ನೀಡಿದರು. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ MD ವಕ್ಕುಂದ್ರವರು ಅಧ್ಯಕ್ಷತೆ ವಹಿಸಿ ಅನುವಾದದ ಬಗ್ಗೆ ವಿಶೇಷವಾಗಿ ತಿಳಿಸಿದರು. ಹಾಗೂ ಕಚೇರಿಯ ಮ್ಯಾನೇಜರ್ರಾದ ಡಾಕ್ಟರ್ ಲಕ್ಷ್ಮೀ ಕಬಾಡಿಯವರು ಹಿಂದಿ ಭಾಷೆಯಲ್ಲಿ ವಿಶೇಷವಾಗಿ ಮಾತನಾಡಿದರು. ನಿಶಾ ಶರೀಫ್ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರು ಅನುವಾದದ ಬಗ್ಗೆ ತಿಳಿಸಿದರು. ಹಿಂದಿ ವಿಭಾಗದಿಂದ ಡಾಕ್ಟರ್ ಹಂಚಿನಾಳ್ರವರು ಸ್ವಾಗತಿಸಿದರು. ನಿರೂಪಣೆ ವಿದ್ಯಾರ್ಥಿನಿ ಚಂದ್ರಿಕಾ ನಾಯರ್ ಮಾಡಿದರು. ವಿದ್ಯಾರ್ಥಿನಿ ಪೂಜಾ ಪ್ರಾರ್ಥನೆ ಗೀತೆ ಹಾಡಿದರು. ಡಾಕ್ಟರ್ ಪೂರ್ಣಿಮಾ ಪಾವಸ್ಕರ್ ಅವರು ವಂದನಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸಿಬ್ಬಂದಿ ವರ್ಗದವರು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ನೆರವೇರಿಸಿಕೊಟ್ಟರು.
ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 75ನೇ ಗಣರಾಜ್ಯೋತ್ಸವ. ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ MD ಒಕ್ಕುಂದ್ರವರ ಅಧ್ಯಕ್ಷತೆಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಯಿತು. ಕಾಲೇಜಿನ ಇತಿಹಾಸ ವಿಭಾಗದ ಮುಖ್ಯಸ್ಥರು, IQAC coordinator ಆದ ಡಾಕ್ಟರ್ ಬಸವರಾಜ್ ಅಕ್ಕಿರವರು ಅತಿಥಿ ಭಾಷಣ ಮಾಡಿದರು. ಇಲ್ಲೊಂದು ಮುಖ್ಯ ವಿಷಯ ಹೇಳಲೇಬೇಕು. ಕಾಲೇಜಿನ ಅಂತಿಮ ವರ್ಷದ BA ವಿದ್ಯಾರ್ಥಿನಿಯರಾದ ಸುಜಾತಾ ಪಾಟೇಕರ್ ಹಾಗೂ ಲಕ್ಷ್ಮಿ ಈ ಇಬ್ಬರು ವಿದ್ಯಾರ್ಥಿಗಳ ಕೈಯಲ್ಲಿ ಮೂಡಿದಂತಹ ರಂಗೋಲಿ ಅತೀ ಅದ್ಭುತವಾದದ್ದು. ಈ ಇಬ್ಬರ ವಿದ್ಯಾರ್ಥಿಗಳ ಆಕರ್ಷಣೀಯ ರಂಗೋಲಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ನಾಸಿರ್ ಅಹಮದ್ ಜಂಗುಬಾಯಿರವರು ಸ್ಥಳದಲ್ಲಿಯೇ ಮೊತ್ತದ ಮೂಲಕ ಬಹುಮಾನ ನೀಡಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ NCC cadet, NSS, scout and guides ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ದಾಂಡೇಲಿ ಹಾಗೂ ದೇಶದ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ರಾಜೇಂದ್ರ ಜೈನ್ ಮತ್ತು ಸಿಬ್ಬಂದಿ ವರ್ಗದವರು.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸುತ್ತೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ಸ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ, ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. ww.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.